ಭಾರತದ ಒಂದು ಸಣ್ಣ ಊರಿನಲ್ಲಿ ಇರುವ ಸರ್ಕಾರಿ ಶಾಲೆಯಲ್ಲಿ ರವಿ ಎಂಬ ಶಿಕ್ಷಕ ಇದ್ದ. ಅವನು ತನ್ನ ಕೆಲಸವನ್ನು ಕೇವಲ ಉದ್ಯೋಗವೆಂದು ಅಲ್ಲ, ಕರ್ತವ್ಯವೆಂದು ನೋಡುತ್ತಿದ್ದ. ಅವನ ತರಗತಿಯಲ್ಲಿ ಅನೇಕ ಮಕ್ಕಳು ಬಡ ಕುಟುಂಬಗಳಿಂದ ಬಂದವರಾಗಿದ್ದರು. ಅವರಲ್ಲಿ ಮಂಜು ಎಂಬ ವಿದ್ಯಾರ್ಥಿ ಇದ್ದ. ಮಂಜು ಪ್ರತಿಭಾವಂತನಾಗಿದ್ದ. ಒಂದು ದಿನ ರವಿ ಸರ್ ಮಂಜು ಶಾಲೆಯಲ್ಲಿ ಕಾಣಿಸದಿರುವುದನ್ನು ಗಮನಿಸಿ ಅವನ ಮನೆಗೆ ಹೋದ. ಅಲ್ಲಿ ಮಂಜುವಿನ ತಾಯಿ ಕಣ್ಣೀರು ಹಾಕುತ್ತಿದ್ದಳು. ಅವನಿಗೆ ಪುಸ್ತಕ ಬೇಕಿದೆ ಸರ್, ಆದರೆ ನಾವು ಖರೀದಿಸಲು ಸಾಧ್ಯವಾಗುತ್ತಿಲ್ಲ, ಅಂದಳು. ರವಿ ಸರ್ನ ಹೃದಯ ಮುರಿಯಿತು. ಆ ದಿನವೇ ಅವನು ತನ್ನ ಸಂಬಳದಿಂದ ಮಂಜುವಿಗೆ ಪುಸ್ತಕಗಳು, ಬ್ಯಾಗ್ ಮತ್ತು ಶಾಲೆಯ ಅಗತ್ಯವಿರುವ ಎಲ್ಲ ವಸ್ತುಗಳನ್ನು ಕೊಟ್ಟ. ಮುಂದಿನ ದಿನ ಮಂಜು ಶಾಲೆಗೆ ಹೊಸ ಆಶಯದೊಂದಿಗೆ ಬಂದ. ರವಿ ಸರ್ ಅವನಿಗೆ ಕೇವಲ ಪಾಠ ಮಾತ್ರ ಅಲ್ಲ, ಜೀವನದಲ್ಲಿ ಧೈರ್ಯ ಮತ್ತು ಶ್ರಮದ ಮಹತ್ವವನ್ನು ಕೂಡ ಕಲಿಸಿದ. ಪರೀಕ್ಷೆಯಲ್ಲಿ ಮಂಜು ಶಾಲೆಯಲ್ಲೇ ಮೊದಲ ಸ್ಥಾನ ಪಡೆದು ಶಾಲೆಗೆ ಹೆಮ್ಮೆಯ ತಂದ. ಗ್ರಾಮದ ಜನರು ರವಿ ಸರ್ನನ್ನು ಕೇವಲ ಶಿಕ್ಷಕನೇ ಅಲ್ಲ, ಮಕ್ಕಳ ನಿಜವಾದ ಮಾರ್ಗದರ್ಶಿ ಎಂದು ಕರೆದರು. ಈ ಕಥೆ ನಮಗೆ ಕಲಿಸುವುದು, ಶಿಕ್ಷಕರೊಂದು ಮಾತು, ಒಂದು ಸಹಾಯ, ಒಂದು ಪ್ರೋತ್ಸಾಹ ವಿದ್ಯಾರ್ಥಿಯ ಬದುಕನ್ನೇ ಬದಲಿಸಬಹುದು.